Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ ನನ್ನ ಸೇವಿಂಗ್ಸ್ದು, ಅದು ನಾನು ಕೌಂಟ್ ಮಾಡಿ ಹೇಳಿರಲಿಲ್ಲ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನಾನು ಯಾವ ಥರ ಎಲ್ಲ ಸೇವಿಂಗ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಈ ಪರ್ಸಲ್ಲಿ ಹಾಕಿಟ್ಟಿದ್ದೀನಿ, ತೆಗಿತೀನಿ. ಇವಾಗ ನಿಮ್ಮ ಮುಂದೆನೇ ಲೆಕ್ಕ ಹಾಕ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. 1 2 3 4 5 6 7 8 9 10 11 13 14 15 16 17 18 19 20 21 22 23 25 26 27 28 29 30 31 32 33 34 35 36 37 38 39 41 42 43 4 45 46 47 48 49 50 51. 500 ರೂಪಾಯಿ ನೋಟು 51 ಇದೆ. 1 2 3 4 5 6 7 8 9 10 11 12 13. 200 ರೂಪಾಯಿ ನೋಟು 13 ಇದೆ. 1 2 3 4 5 6 7 8 9 10 11 12 13 14 15 16 17 18 19. 100 ರೂಪಾಯಿ ನೋಟು 19 ಇದೆ. ಮತ್ತು ಇದು ಚೇಂಜ್ ಇತ್ತಲ್ಲ ಅದು, ಇದು 5 ರೂಪಾಯಿದು, 10 ರೂಪಾಯಿದು ಕಾಯಿನು, 5 ರೂಪಾಯಿ ಕಾಯಿನು, ಮತ್ತು 2 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿನು ಅದು ಇತ್ತಲ್ಲ ಅದು. ಇಲ್ಲಿ 500 ರೂಪಾಯಿ ನೋಟು ಒಂದಿದೆ. 1 2 3 4 5 6 7 8 9 10 11. 100 ರೂಪಾಯಿ ನೋಟು 11 ಇದೆ. 1 2 3 4 5 6 7 8. 50 ರೂಪಾಯಿ ನೋಟು 8 ಇದೆ. 1000. 1 2 3 4 5 6 7 8 9 10 11 12 13 14 15 20. ಒಟ್ಟಲ್ಲಿ 2000 ಇದೆ ಇದರಲ್ಲಿ.
1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. ಒಟ್ಟು ಟೋಟಲಾಗಿ ನನಗೆ 32,000 ಆಗಿದೆ. ಕರೆಕ್ಟಾಗಿ 32,000 ಆಗಿರಲಿಲ್ಲ, 31,929 ರೂಪಾಯಿ ಆಗಿತ್ತು. ನಾನು ಚೇಂಜ್ ಎಲ್ಲ ಕೊಟ್ಬಿಟ್ಟು ನಮ್ಮ ಯಜಮಾನ್ರ ಕೈಲಿ 500 ರೂಪಾಯಿ ಇಸ್ಕೊಂಡೆ. ಒಟ್ಟು ನನಗೆ 32,000 ಆಗಿದೆ. ನೋಡ್ತಿರ್ಬೋದು, 6 ತಿಂಗಳು ಸೇವಿಂಗ್ಸ್ ನಂದು. ಒಟ್ಟು ಸೇವಿಂಗ್ಸ್ ನಂದು 32,000, 31,929 ರೂಪಾಯಿ.
ನನಗೆ ಇಷ್ಟೊಂದು ಅಮೌಂಟು ಸೇವ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಗೆಸ್ ಮಾಡಿರೋ ಪ್ರಕಾರ 10ರಿಂದ 15 ಸಾವಿರ ಅಂತ ತಿಳ್ಕೊಂಡಿದ್ದೆ. ಇಲ್ಲಿ ಲೆಕ್ಕ ಹಾಕಿದ್ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಬಂದಿದೆ ಅಂತ. ನಾನು ಅಂದಾಜು ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿನೇ ಬಂದಿದೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಯಜಮಾನ್ರು ಏನಾದರೂ ತಗೋತೀನಿ, ಇದು ಮಾಡಬೇಕು ಅಂತ ಕೇಳಿದರೆ ಗೋಲ್ಕಡ್ಡೆ ಬಿಲ್ಲದೆಲ್ಲ ತಗೊಡ್ತೀನಿ ಅಂತ ಹೇಳ್ತಿದ್ದೆ. ನಿಂತ ಅಷ್ಟೊಂದು ದುಡ್ಡಿದ್ದ ಅಂತೆಲ್ಲ ಕೇಳ್ತಾಯಿದ್ರು. ಇವಾಗ ಅವರೇ ನೋಡಿಬಿಟ್ಟು ಶಾಕ್ ಆದರು.
ನಾನು ಸೇವಿಂಗ್ಸ್ ಯಾವ ಥರ ಮಾಡಿದೆ ಅಂತೇಳಿದರೆ, ನನ್ನ ಗಂಡ ನನಗೆ ಖರ್ಚು ಕೊಡ್ತಾಯಿದ್ರಲ್ಲ, ಆ ದುಡ್ಡೆಲ್ಲ ನಾನು ತೆಗೆದಿರ್ತಿದ್ದೆ. ನಾನು ಅವ್ರ ಹತ್ರ ಇಸ್ಕೊಂಡಾಗೆಲ್ಲ 500 200 ಆ ಥರನೇ ಇಸ್ಕೊಳ್ತಿದ್ದೆ ಜಾಸ್ತಿ. ಮತ್ತು 50 ರೂಪಾಯಿ ಅದೆಲ್ಲ ಮನೆಗೆ ನಾವು ತರಬೇಕಾದ್ರೆ ಅಂತೇಳ್ಬಿಟ್ಟು ಇಸ್ಕೊತಿದ್ದೆ. ಅದನ್ನು ಏನು ಖರ್ಚು ಮಾಡ್ಕೊತಿರ್ಲಿಲ್ಲ, ಹಂಗೆ ಗೋಲ್ಕಡ್ಡೆ ಬೇಗ ಹಾಕಿ ಎತ್ತಿಡ್ತಾಯಿದ್ದೆ. ಈ ಸರಿ ನಾನು ಬಟ್ಟೆಗೆ ಜಾಸ್ತಿ ಇನ್ವೆಸ್ಟ್ ಮಾಡಿಲ್ಲ. ನಾನು ಜಾಸ್ತಿ ಬಟ್ಟೆನ ತಗೊಳ್ತಾ ಇಲ್ಲ. ನಾನು ಜಾಸ್ತಿ ಎಲ್ಲೂ ಹೋಗಲ್ವಲ್ಲ, ಅದಕ್ಕೆ ನಾನು ಜಾಸ್ತಿ ಬಟ್ಟೆಯನ್ನು ಶಾಪಿಂಗ್ ಮಾಡ್ತಾಯಿಲ್ಲ. ಮಕ್ಕಳಿಗೂ ಅಷ್ಟೇ, ಅಗತ್ಯ ಇದ್ದರೆ ಮಾತ್ರ ತಗೊಳ್ಳೋದು, ಇಲ್ಲ ಅಂತಂದರೆ ತಗೊಳ್ಳಲ್ಲ. ಆ ದುಡ್ಡೆಲ್ಲನೂ ನಾನು ಈಸ್ಕೊಂಡು ನಾನು ಡಬ್ಬಿಗೆ ಹಾಕಿ ಎತ್ತಿಡ್ತಾಯಿದ್ದೆ. ಇಷ್ಟೇ ನಾನು ಸೇವಿಂಗ್ಸು ಅಂತಂದರೆ. ಅಂದರೆ ಖರ್ಚೇನು ಜಾಸ್ತಿ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಇಷ್ಟ ಆಗಿದೆ 6 ತಿಂಗಳಲ್ಲಿ ನಂದು ಸೇವಿಂಗ್ಸು ಅಂತ ಹೇಳ್ಬೋದು. ನೋಡಿದ್ರಲ್ಲ ನನ್ನ ಸೇವಿಂಗ್ಸು ಎಷ್ಟಾಗಿದೆ ಅಂತ, 31,929 ರೂಪಾಯಿ. ಚಿಲ್ಲರೆ ಎಲ್ಲ ಕೊಟ್ಬಿಟ್ಟು ನಾನು 500 ರೂಪಾಯಿ ನನ್ನ ಹಸ್ಬೆಂಡ್ ಹತ್ರ ಈಸ್ಕೊಂಡೆ ನಾನು. ಒಟ್ಟು ಟೋಟಲ್ ನಂದು 32,000 ಇದೆ. ನಾನು ಈ ದುಡ್ಡನ್ನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಬರೋಂಥ ವ್ಲಾಗ್ಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಏನು ಮಾಡ್ತೀನಿ, ಏನು ತಗೋತೀನಿ ಅಂತ ಏನಾದರೂ ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.